ವಿವೇಕ್ ಸರ್, ವಿದ್ಯಾಸಾಗರ್ ಸರ್ ಎಲ್ಲರೂ ಕೂಡ ಕೂಡಿ ಅವರಿಗೆ ಆತ್ಮೀಯವಾದ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಾವು ಈ ಒಂದು ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ಒಂದು ಪುಷ್ಪವನ್ನ ಅವರ ಪಾದಕ್ಕೆ ಅರ್ಪಿಸ್ತಾ ಈ ಒಂದು ವೇದಿಕೆಗೆ ಹಾಗೂ ಗಣ್ಯಾತಿ ಗಣ್ಯರೆಲ್ಲರಿಗೂ ಕೂಡ.
ಪಾಟೀಲ್ ಸರ್ ಅವರ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳಿಂದ ಚಪ್ಪಾಳೆ ಮೂಲಕ ಎಲ್ಲರೂ ಈ ಸಭೆಗೆ ಸ್ವಾಗತ ಕೋರಬೇಕೆಂದು ತಮ್ಮಲ್ಲಿ ವಿನಂತಿ.
ಚೌಗಮೆ ಅವರಿಗೆ ಗಣೇಶ್ ಜೇಲ್ ಆಫೀಸ್ ಅವರಿಂದ, ಯಶೋಧಾ ತೋರೆ ಅವರಿಗೆ ಎಂ ಡಿ ಸಾದಿಕ್ ಅವರಿಂದ ಗೌರವ ಸನ್ಮಾನ. ಚಪ್ಪಾಳೆ ಬರಲಿ ಎಲ್ಲರೂ ಒಂದ್ಸಲ. ಪಾಟೀಲ್ ಸರ್ ಅವರಿಗೆ ತಾಜುದ್ದೀನ್. ಅದೇ ರೀತಿಯಾಗಿ
ಹಾಗೂ ಲಕ್ಷ್ಮಿ ಅವರು ಬಸವ ಕಲ್ಯಾಣ್.
ಹಮ್ಮಿಕೊಳ್ಳಲಾಗಿದೆ.
ರೀ,
ಹಾ, ಹೇಳ.
ನಮ್ಮ ಮದ್ವೆಯಾಗ ಹತ್ತು ವರ್ಷ ಆಯ್ತಲ್ಲ,
ಹಾ, ಆಗ್ಯದಲ್ಲ.
ಅದ್ರಾಗ ನಿಮ್ಮ ಮಮ್ಮಿ ಚೇಂಜ್ ಆದಳು, ನಿಮ್ ತಂಗಿ ಬಿ ಚೇಂಜ್ ಆದಳು, ನಿಮ್ ತಮ್ಮಿ ಚೇಂಜ್ ಆಗೋದು.
ಹಾ. ಹಾ. ಹಾ.
ಖರೆ ನನ್ ಪುಣ್ಯದ ನೀವು ಚೇಂಜ್ ಆಗಿಲ್ಲ ನೋಡ್ರಿ.
ಅದು ಹೆಂಗೆ?
ನೀವು ಆಗ ಬಿ ಹಲ್ಕಟ್ಟಿದ್ರಿ, ಈಗ ಬಿ ಹಲ್ಕಟ್ಟಿದ್ರಿ.
ನೋಡು ಪ್ರಿಯ, ಈ ಸಮಯದಾಗ ಬೇಜತ್ತಿ ಮಾಡಬಾರ್ದು. ಇದು ಸ್ಟೇಜ್ ಅದ, ಜರ ನಂದು ಇಜ್ಜತ್ ಕೊಡು. ಈಗ ಮಾಡ, ಇದು ಸ್ಟೇಜ್ ಅದ, ಜರ ಇಜ್ಜತ್ ಕೊಡು ನನಗೆ.
ನಾ ನಿನಗೆ ಯಾಕೆ ಇಜ್ಜತ್ ಕೊಡ್ಲಿ? ಇಜ್ಜತ್ ಇರೋರಿಗೆ ಇಜ್ಜತ್ ಕೊಡ್ತಾರ.
ಮತ್ತ ಗೊತ್ತಾ, ಮದಿ ದಿನ ಹೇಳ್ರಿ, ದೇವ್ರ ಮೇಲೆ ಆಣಿ ಮಾಡಿ ನಾ ಗಂಡಗ್ ಹೊಡೆಯಲ್ಲ, ಗಂಡಗ್ ಬೈಯಲ್ಲ, ಗಂಡನ ಕಾಲ್ ಬೀಳುತ್ತೆ ಅಂತ. ಆಗೊತ್ತು ಹಿಂಗೆ ಆಣಿ ಮಾಡಿ ದೇವ್ರ ಮೇಲೆ.
ಮಾ ಹೊಸ್ ಮಂದಿ ಹುಚ್ಚರ ಸ್ಟೇಜಿನ ಮೇಲೆ ನನ್ ಬೇಜತಿ ಮಾಡೋದಿತ್ತು.
ಯಪ್ಪ, ನೋಡ್ರಿ, ಈ ಹೆಣ್ಮಕ್ಳಿಗೆ ಯಾವತ್ತು ಗೊತ್ತೈತೆ ಕುಣದ, ನಾವು ಸತ್ ಹೋದ್ಮೇಲೆ ಇವ್ರಿಗೆ ಗೊತ್ತೈತೆ ನಮ್ಗೆ ಏನ್ ಕಿಮ್ಮತ್ತಿತ್ತು ಅಂತ ಹೇಳಿ.
ನೀವೇನ್ ಚಂದಿಲ್ಲ, ನೀವು ಸತ್ತಿ ನರಕಕ್ ಬಿ ಹೋದ್ರಿ ಅಂತ ತಿಳಿರಿ, ಅಲ್ಲಿ ಯಮರಾಜನ್ ಮಗಳು ಬಂದಳಲ್ಲ ನೋಡಲ್ಲಿ ಏಟ್ ಮಸ್ತ್ ಅದ ಅಂತೀರಿ.
ಹಾ. ಇವ್ರ ಹೆಣ್ಮಕ್ಳು ಬಿ ಏನ್ ಕಮ್ಮಿರಲ್ರಿ. ಇವ್ರು ಸತ್ ಸ್ವರ್ಗಕ್ಕ, ನಾವ್ ಸತ್ ನರ್ಕಕ್ಕೆ ಹೋದೆ ಅಂದ್ರೆ ಸ್ವರ್ಗದಾಗ ಹಣಕ್ಕೆ ಹಾಕಿ ನೋಡ್ತಾರ. ಇವ ಯಾರಿಗಾರ ನೋಡತ್ತಾರ ಏನ್ ಸುಮ್ಮನೆ ಕೂತಾರ ಅಂತ. ಕರೆ ಅದನ್ನ ಒಂದು ಜೋರಾದ ಚಪ್ಪಾಳೆ ಇರ್ಲಿ.
ಕಾರ್ಯನಿರ್ವಹಿಸ್ತಕ್ಕಂಥದನ್ನ ತಾವೆಲ್ಲರೂ ಗಮನಿಸಿದ್ರಿ. ಇವತ್ತು ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಇಂಥವಾದ ಭವ್ಯವಾದಂಥ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ಮಾನ್ಯ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರು ಹೇಳ್ತಾ ಇದ್ರು ಕುಂಬಾರ ಸಾಹೇಬರು, ಏನು ಇವತ್ತ ಡಿಪ್ಲೊಮಾದಲ್ಲಿ ತಾರತಮ್ಯ ಆಗಿದೆ, ವೇತನದಲ್ಲಿ ತಾರತಮ್ಯ ಆಗಿದೆ. ನಮ್ಮ ಜಿಲ್ಲೆಯಿಂದ ಏನು ಹೊಸದಾಗಿ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಸೋಮಶೇಖರ್ ಬಿರಾದರ್ ಅವರ ನೇತೃತ್ವದಲ್ಲಿ ಬೀದರ್ ಜಿಲ್ಲೆಯಿಂದ ಏನು ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳಿಗೆ ಏನು ಏಳನೇ ವೇತನದಲ್ಲಿ ಏನು ವ್ಯತ್ಯಾಸಗಳಾಗಿದೆ ಅದನ್ನ ಸಂಪೂರ್ಣವಾಗಿ ಸರಿಪಡಿಸ್ತೀವಿ ಎಂಬತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಮಾನ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಬಹಳಷ್ಟು ಕ್ರಿಯಾಶೀಲರು, ಅವರ ಯಾವಾಗಲೂ ಮೌನವಾಗಿರ್ತಕ್ಕಂಥ ಒಂದು ಮೌನಕ್ಕೆ ಬಹಳಷ್ಟು ಆ ಒಂದು ಶರಣರಾಗಿರ್ತಕ್ಕಂಥವ್ರು ನಮ್ಮ ನಿಮ್ಮ ನೆಚ್ಚಿನ ಜಿಲ್ಲಾಧ್ಯಕ್ಷರು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾವತ್ತು ಕಾರ್ಯಕ್ರಮ ಮಾಡಿದರೆ ಇವತ್ತು ಸರ್ಕಾರಿ ನೌಕರರು ಕ್ಯಾಡರ್ ಸಂಘಗಳು, ಅನೇಕ ಕ್ಯಾಡರ್ ಸಂಘಗಳಿದೆ. ಆ ಕ್ಯಾಡರ್ ಸಂಘಗಳು ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಾಗಲಿ, ಆ ಕ್ಯಾಡರ್ನಿಂದ ಸರ್ಕಾರಿ ಯೋಜನೆಗಳ ತರ್ತಕ್ಕಂಥ ಕಾರ್ಯಕ್ರಮಗಳಾಗಲಿ, ಸಂಘದ ಕಾರ್ಯಕ್ರಮಗಳಾಗಲಿ, ನಾನು ನಮ್ಮ ಸರ್ಕಾರಿ ನೌಕರರ ಸಮುದಾಯ ಭವನನ ಒಂದು ಕಡಿಮೆಯ ದರದಲ್ಲಿ ನಾನು ಕೊಡ್ತೀನಿ ಎಂಬತಕ್ಕಂಥದನ್ನ ಘೋಷಣೆ ಕೂಡ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದನ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಮಾನ್ಯ ಅಧ್ಯಕ್ಷರೇ, ಆರೋಗ್ಯ ಇಲಾಖೆ ಬಹುದೊಡ್ಡ ಇಲಾಖೆ. ಈ ಆರೋಗ್ಯ ಇಲಾಖೆಯಲ್ಲಿ ಇಪ್ಪತ್ನಾಲ್ಕು ತಾಸು ಸೇವೆ ಮಾಡ್ತಕ್ಕಂಥ ನೌಕರರಿಗೆ ಇವತ್ತ ತಾವೆಲ್ಲರೂ ಏನು ಸರ್ಕಾರದಿಂದ ಬರಬೇಕಾದಂತ ಬೇಕು ಬೇಡಿಕೆಗಳಿಗೆ ತಾವು ಸ್ಪಂದಿಸಬೇಕು. ಜಿಲ್ಲಾಧ್ಯಕ್ಷರಾಗಿ ಇವತ್ತೇನು ಇವತ್ತು ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಅಭೂತಪೂರ್ವಕವಾದಂಥ ಗೆಲುವನ್ನು ಸಾಧಿಸಿದಂತ ನಮ್ಮ ನೆಚ್ಚಿನ ನಾಯಕರು ಬೀದರ್ ಜಿಲ್ಲೆಯಲ್ಲಿ ಹದಿನೈದು ಸಾವಿರ.
ಪೂಜ್ಯ ಶ್ರೀ ಮಣಿಪುರ ಪ್ರಭುದೇವ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಇಂದಿನ ಈ ಕಾರ್ಯಕ್ರಮದ ಅತಿಥಿ ಸ್ಥಾನದಲ್ಲಿದ್ದ ಎಲ್ಲ ಗಣ್ಯಾತಿ ಗಣ್ಯರಿಗೆ ಶರಣು ಶರಣಾರ್ಥಿಗಳು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಂಥ ಎಲ್ಲ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು, ಪತ್ರಿಕಾ ಮಾಧ್ಯಮದವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ಈ ಒಂದು ಕಾರ್ಯಕ್ರಮ, ಈ ಒಂದು ಪ್ರತಿಭಾ ಪುರಸ್ಕಾರ ವಿಶೇಷ ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಮೂರನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಭಾಗಿಯಾಗಲು ನಮಗೆ ಬಹಳ ಹರ್ಷ ಅನ್ನಿಸ್ತಾ ಇದೆ.
ಈ ಒಂದು ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಸಂಘ ಸ್ಥಾಪನೆಯಾಗಿ ಮೊದಲನೇ ವಾರ್ಷಿಕ ಸಮಾರಂಭದಲ್ಲಿಯೂ ಕೂಡ ಭಾಗಿಯಾಗುವ ಸೌಭಾಗ್ಯ ನನಗೆ ಸಿಕ್ಕಿತ್ತು. ಎರಡನೇ ವಾರ್ಷಿಕ ಸಮಾರಂಭದಲ್ಲಿಯೂ ಕೂಡ ನಾನು ಭಾಗಿಯಾಗಿದ್ದೆ. ಈಗಲೂ ಕೂಡ ಇದರಲ್ಲಿ ನಾನು ಇವತ್ತಿನ ದಿವಸ ಭಾಗಿಯಾಗಿರುವುದಕ್ಕೆ ಬಹಳ ಹರ್ಷ ಅನ್ನಿಸ್ತಾ ಇದೆ. ನಿಜವಾಗಲೂ ಅರ್ಥಗರ್ಭಿತವಾಗಿ ಅಚ್ಚುಕಟ್ಟಾಗಿ ಆಚರಣೆಯನ್ನು ಮಾಡ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ನಾನು ಆರೋಗ್ಯ ಇಲಾಖೆಯ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈಗ ತಾನೇ ಸ್ವಾಮಿಯವರು ಹೇಳಿದ ಹಾಗೆ ಮಲ್ಟಿಪರ್ಪಸ್ ವರ್ಕರ್ಲಿಂದ ಹಿಡಿದು ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳು ಈ ಒಂದು ನಡೆದು ಬಂದಂಥ ದಾರಿ ಅಷ್ಟಿಷ್ಟು ಸುಲಭವಾದದ್ದಲ್ಲ. ಇಲ್ಲಿ ನಮ್ಮ ಹಿರಿಯ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವ್ರನ್ನ ನಾವು ಸ್ಮರಿಸಬೇಕಾಗ್ತದೆ. ಅರವತ್ತು, ಎಪ್ಪತ್ತು, ಎಂಬತ್ತರ ದಶಕದಲ್ಲಿ ರೋಡ್ ಇರಲಿಲ್ಲ, ಮನೆಗೆ ಊರಿಗೆ ಹೋಗಬೇಕು ಅಂತಂದ್ರೆ ಅಷ್ಟೊಂದು ಸುಲಭದ ಮಾತಿರಲಿಲ್ಲ. ಅಂಥ ಒಂದು ಕಷ್ಟಕರ ಸನ್ನಿವೇಶದಲ್ಲಿಯೂ ಕೂಡ ಅವರು ನಿಸ್ವಾರ್ಥ ಭಾವನೆಯಿಂದ ಸೇವೆ ಸಲ್ಲಿಸಿ, ಆವಾಗ ಒಂದು ಊರಿಗೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಒಂದು ಉಪಕೇಂದ್ರ ಒಂದು ಹಳ್ಳಿಗೆ ಹೋಗಬೇಕು ಅಂದ್ರೆ ಇಡೀ ದಿನ ಅವರು ಅಲ್ಲಿಯೇ ವಾಸ್ತವ್ಯ ಮಾಡಿ ಮತ್ತೆ ಬರಬೇಕಾಗ್ತಿತ್ತು. ಅಂಥ ಒಂದು ಕಷ್ಟಕರವಾದಂಥ ಸನ್ನಿವೇಶದಲ್ಲಿಯೂ ಕೂಡ ನಮ್ಮ ಆರೋಗ್ಯ ಇಲಾಖೆಯ ಎಲ್ಲ ಕಾರ್ಯಕರ್ತರು, ಇವತ್ತಿನ ಅಧಿಕಾರಿಗಳನ್ನು ನೀವು ಹೇಳಿಸ್ಕೊಳ್ತಾ ಇದ್ದೀವಿ ಇವತ್ತಿನ ದಿವಸ. ಅದಕ್ಕೆ ಶ್ರೇಯ ಹೋಗಬೇಕು ಅಂದರೆ ನಮ್ಮ ಎಲ್ಲ ಹಿರಿಯ ನಮ್ಮ ಕಾರ್ಯಕರ್ತರಂತ ಏನಿದ್ರು, ಅವ್ರು ಏನು ಕೆಲಸ ಮಾಡಿದ್ರು, ಏನೋ ಒಂದು ನಮ್ಮ ಸಮಾಜಕ್ಕೆ ಒಂದು ಕೊಡುಗೆ ನೀಡಿದರು, ಆ ಎಲ್ಲ ಒಂದು ಕಷ್ಟಕರವಾದಂಥ ಕೆಲಸದ ಒಂದು ಫಲವಾಗಿ, ಅಂದರೆ ನಾವು ಯಾವಾಗ ಕಾಯಿ ಕಾಯಕ ಮಾಡ್ತೀವಿ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ ನಾವೇನು ಹೇಳ್ತೀವಿ, ನಮ್ಮ ನಿಸ್ವಾರ್ಥ ಭಾವನೆ, ನಮ್ಮ ಕಾಯಕದಿಂದ ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಅಧಿಕಾರಿ ಸ್ಥಾನದಲ್ಲಿ ಬಂದಿದ್ದೀರಾ. ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಕೂಡ ಒಂದು ಹುದ್ದೆ ನಾಮಕರಣ ಏನಂದ್ರೆ ಇವತ್ತು ರಾಜ್ಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಅಂತ ಹೇಳಿ ಬಂದಿರೋದು ನಿಜವಾಗ್ಲೂ ಹರ್ಷವೆನಿಸ್ತದೆ. ತಾವೆಲ್ಲರೂ ಕೂಡ ಇದಕ್ಕೆ ಬಹಳ ಅಚ್ಚುಕಟ್ಟಾಗಿ ಸ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಈಗ ದಿನಮಾನ ಎಲ್ಲ ಬದಲಿಯಾಗಿದೆ. ಅಂತಂದ್ರೆ ಮೊದಲೆಲ್ಲ ಬಹಳ ಕಷ್ಟಕರವಾದಂತಹ ಒಂದು ಸನ್ನಿವೇಶಗಳಿರ್ತಿದ್ವು. ರೋಡ್ ಇರ್ತಿರ್ಲಿಲ್ಲ, ಕಮ್ಯುನಿಕೇಶನ್ ಇರಲಿಲ್ಲ, ಟ್ರಾನ್ಸ್ಪೋರ್ಟ್ ಇರಲಿಲ್ಲ. ಇವತ್ತಿನ ದಿವಸ ಎಲ್ಲ ಸೌಕರ್ಯಗಳು ಇದೆ. ಸೊ ಈಗ ನಮ್ಗೆ ಬೇಕಾಗಿರೋದು ಏನು ಅಂದ್ರೆ ಒಂದೇ ಮನೋಭಾವನೆ. ಅದು ಆಲ್ರೆಡಿ ತಾವೆಲ್ಲರೂ ಕೂಡ ಇವತ್ತಿನ ದಿವಸ ಸೇವೆಯಲ್ಲಿ ತೋರಿಸ್ತಾ ಇದ್ದೀರಿ. ಅದಕ್ಕೆ ಮತ್ತೊಮ್ಮೆ ನಾನು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ತಾವೆಲ್ಲರೂ ಕೂಡ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾಗಿರ್ಬೋದು, ಪ್ರಾಥಮಿಕ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾಗಿರ್ಬೋದು, ಎಲ್ಲ ವೃಂದದವರು ಇವತ್ತಿನ ದಿವಸ ನಮ್ಮ ಒಂದು ಆರೋಗ್ಯ ಇಲಾಖೆ ಅಂದರೆ ಒಂದು ಪರಿವಾರ ಇದ್ದ ಹಾಗೆ. ಸಂಘ ಸಂಘಟನೆ ಅಂತಂದ್ರೆ ಯಾವುದಕ್ಕಾಗಿ ಬೇಕು ನಮಗೆ ಸಂಘ ಸಂಘಟನೆ ಅಂದರೆ ಕೇವಲ ಹೋರಾಟಕ್ಕಾಗಲಿ ಅಥವಾ ಜಗಳಕ್ಕಾಗಿ ಅಲ್ಲ ಅಂತ ಅಷ್ಟೇ ಅಂತ ಸೀಮಿತ ಅಂತ ಇರೋದಿಲ್ಲ. ನಮ್ಮ ಸಂಘಟನೆ ಅಂತಂದ್ರೆ ನಮ್ಮ ಒಂದು ಶಕ್ತಿ ಪ್ರದರ್ಶನ, ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ ಅಂತ ಹೇಳ್ತೀವಿ. ಆ ಶಕ್ತಿಯ ಸದುಪಯೋಗ ಆಗಬೇಕು. ಸಕಾರಾತ್ಮಕ ಕೆಲಸದಲ್ಲಿ ನಾವು ಅದನ್ನು ತೊಡಗಿಸ್ಕೊಳ್ಬೇಕು. ಬರ್ತಕ್ಕಂಥ ಶಕ್ತಿ ವ್ಯಯವಾಗಬಾರ್ದು. ಅದರಿಂದ ಸಮಾಜಕ್ಕೆ ಒಳ್ಳೇದಾಗಬೇಕು, ನಮಗೂ ಕೂಡ ಒಳ್ಳೇದಾಗಬೇಕು. ಆ ನಿಟ್ಟಿನಲ್ಲಿ ಆ ರೀತಿಯಲ್ಲಿ ನಾವು ಕೆಲಸ ಮಾಡಿ ಸಮಾಜಕ್ಕೆ ಒಂದು ಮಾದರಿಯಾಗಿ ನಾವು ತೋರಿಸ್ಬೇಕು.
ಇವತ್ತಿನ ದಿವಸ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಸೇವೆ ಸಲ್ಲಿಸಲಿಕ್ಕೆ ಒಂದು ಉದಾಹರಣೆ ಅಂತಂದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಮನೆ ಮಾತಾಗಿ ಉಳಿದಿರ್ತಾರೆ. ನಮ್ಮ ಒಂದು ಇಲಾಖೆಯಲ್ಲಿ ಸಾಕಷ್ಟು ಹೆಚ್ಚು ಪ್ರಚಲಿತವಾಗಿ ಎಲ್ಲ ಊರಿನಲ್ಲಿ ಅವರಿಗೆ ಒಂದು ರಿಕಗ್ನಿಷನ್ ಇರುತ್ತೆ. ಯಾಕೆಂದ್ರೆ ಅವರು ಬಹಳ ಸಮಾಜಕ್ಕೆ ಹತ್ತಿರವಾಗಿರ್ತಾರೆ. ಮತ್ತು ತಾವೆಲ್ಲರೂ ಕೂಡ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಇದೇ ರೀತಿಯಾಗಿ ನಿಮ್ಮ ಸೇವೆಯನ್ನು ಮುಂದುವರಿಸುತ್ತಾ ನಮ್ಮ ಬೀದರ್ ಜಿಲ್ಲೆ ಆಗಲಿ, ನಮ್ಮ ಕರ್ನಾಟಕ ರಾಜ್ಯ ಆಗಲಿ, ಎಲ್ಲ ಕಡೆನೂ ಕೂಡ ನಮ್ಮ ಒಂದು ಆರೋಗ್ಯ ಇಲಾಖೆ ಒಂದು ಮಾದರಿಯಾಗಿ ನಾವು ಸೇವೆ ಸಲ್ಲಿಸಿ ಸಮಾಜದಲ್ಲಿ ಒಂದು ನಮ್ಮದೇ ಆದ ಒಂದು ಛಾಪು ಮೂಡಿಸೋಣ ಅಂತ ಹಾರೈಸುತ್ತಾ ನಾನು ಎರಡು ಮಾತಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಂಬತ್ನಾಲ್ಕರಿಂದ multi M P W, multipurpose worker, health worker, ಹಿರಿಯ ಆರೋಗ್ಯ ಸಹಾಯಕ, ಮಹಿಳಾ, ಪುರುಷ, ಈಗ ಅನೇಕ ನಮ್ಮ ಹಿಂದಿನ ಒಂದು ಹುದ್ದೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದರೆ ನಾನು ರಾಜ್ಯಾಧ್ಯಕ್ಷ, ಈಗ ನಮ್ಮ ಕೇಂದ್ರ ಸಂಘದ ರಾಜ್ಯಾಧ್ಯಕ್ಷನ ಅವಧಿಯಲ್ಲಿ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಸಾಹೇಬರು ಆರೋಗ್ಯ ಸಚಿವರಿದ್ದಾಗ ನಾವು ಸತತ ಎಂಬತ್ನಾಲ್ಕರಿಂದ ಎಷ್ಟೋ ಸಲ ನಮ್ಮ ಸಂಘ ನಾವು ಹೋರಾಡ್ಕೊಂಡು ಬಂದಿದ್ದೀವಿ. ಕೊನೆಗೆ ನಮ್ಮ ಎಲ್ಲ ಆಗಿನಿದ್ದಂಥ ನಮ್ಮ ಸಂಘದ ಎಲ್ಲ ಪ್ರಾಥಮಿಕ ಸುರಕ್ಷಾ ಸಂಘದ ಅಡಿಯಲ್ಲಿ ಮತ್ತು ನಮ್ಮ ಆರೋಗ್ಯ ನಿರೀಕ್ಷಣಾ ಸಂಘದ ಎರಡೂ ಕೂಡಿ ಸಂಘದ ಒಂದೇ ಸಂಘದ ಸೂರಿನಡಿಯಲ್ಲಿ ಆಗಿದ್ದಂಥ ಮೂವತ್ತು ಜಿಲ್ಲೆಯ ಎಲ್ಲ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಹಾಗೂ ಎಲ್ಲ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಪದಾಧಿಕಾರಿಗಳು ಹಾಗೂ ನಮ್ಮ ಸುಧಾಕರ್ ಸರ್ ಅವರ ಕಚೇರಿಯಲ್ಲಿ ಕಾಣಿಸುವ ನಮ್ಮ ಇಲಾಖೆಯ ಸಿಬ್ಬಂದಿ, ನಗರ ಬೆಂಗಳೂರು ನಗರದ ಅನೇಕ ನಮ್ಮ ಗೆಳೆಯರು, ಪ್ರತಿಯೊಬ್ಬ ನಮ್ಮ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ಪ್ರಾಥಮಿಕ ಸುರಕ್ಷಾ ಒಂದು ಸಹಕಾರದಿಂದ ನಾವು ಆವತ್ತು ಈ ಒಂದು ನಮ್ಮ ಪ್ರಾಸ್ತಾವಿಕವನ್ನು ಹೇಳಿದಂಥ ನಮ್ಮ ಗೆಳೆಯರು ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಸಂಘದ ಹಾಗೂ ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಸಂಘ ಪದನಾಮವನ್ನು ಬದಲಾವಣೆ.
ಒಂದೆಡೆಯು ಹೊಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗದೋಳು ಲಿಂಗವಾಯಿತು ಕಾಯಕದೋಳನ್ನುವಂತೆ ಬಸವಾದಿ ಪ್ರಮಥರನ್ನ, ಸಕಲ ಸಾಧು ಶರಣ ಸಂತರನ್ನ ಮತ್ತು ಭಾರತ್ ನಮ್ಮ ಕನ್ನಡ ಮಾತೆ ತಾಯಿ ಭುವನೇಶ್ವರಿಯವರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಇಂದಿನ ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಸಂಘದ ಮೂರನೆಯ ವಾರ್ಷಿಕೋತ್ ವಾರ್ಷಿಕೋತ್ಸವದ ಈ ಒಂದು ಶುಭ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಮನಿ ಪ್ರ ಪ್ರಭುದೇವ ಮಹಾಸ್ವಾಮಿಗಳು, ಲಿಂಗಾಯತ ಮಹಾಮಠ, ಬಸವಗಿರಿ, ಬೀದರ್ ಇವರ ಶ್ರೀಚರಣಕ್ಕೆ ಶರಣೆಂದು, ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲ ಆತ್ಮೀಯ ಕಾರ್ಯಕ್ರಮಾಧಿಕಾರಿಗಳಿಗೂ, ತಾಲೂಕು ಆರೋಗ್ಯಾಧಿಕಾರಿಗಳಿಗೂ ಹಾಗೂ ಈ ಒಂದು ಸಂಘದ ಅಧ್ಯಕ್ಷರಾಗಿ ಅತ್ಯಂತ ಕ್ರಿಯಾಶೀಲರು, ಸಂಘಟನಾತ್ಮಕರು ಆಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಸುನೀಲ್ ಕಸ್ತೂರಿ ಅವರಿಗೂ, ಅದೇ ರೀತಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಎಲ್ಲ ವಿವಿಧ ವೃಂದದ ಅಧ್ಯಕ್ಷರಿಗೂ, ಪದಾಧಿಕಾರಿಗಳಿಗೂ, ಈ ಈ ಒಂದು ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಎಲ್ಲ ಸದಸ್ಯರಿಗೂ ತಮ್ಮೆಲ್ಲರಿಗೂ ಈ ಒಂದು ಸಮಾರಂಭದ ನಿಮಿತ್ತ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಈ ಒಂದು ಆರೋಗ್ಯ ಇಲಾಖೆ ಹೆಂಗಂದ್ರೆ ಯಾವ ರೀತಿ ನಮ್ಮ ಸೈನಿಕರು ದೇಶದ ಗಡಿಭಾಗದಲ್ಲಿ ನಿಂತು ಯಾವ ರೀತಿ ನಮ್ಮ ಒಂದು ದೇಶವನ್ನು ರಕ್ಷಣೆ ಮಾಡ್ತಾರೆ, ಅದೇ ರೀತಿ ದೇಶದ ಒಳಗಡೆ ಉಳಿದು ದೇಶದ ಜನರ ಒಂದು ಆರೋಗ್ಯ ರಕ್ಷಣೆ ಮಾಡ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವರು ಆರೋಗ್ಯ ಇಲಾಖೆಯವರು ಅಂತ ನಾವು ಹೇಳಬೇಕಾಗ್ತದೆ. ಅಂತ ಒಂದು ಬಹುದೊಡ್ಡ ಜವಾಬ್ದಾರಿ ಇವತ್ತು ನಮ್ಮ ಆರೋಗ್ಯ ಇಲಾಖೆಯ ಮೇಲೆ ಇದೆ ಅಂದ್ರೆ ತಪ್ಪಾಗೋದಿಲ್ಲ. ಇವತ್ತಿನ ದಿವಸ ಎಲ್ಲ ವೃತ್ತಿಗಳಲ್ಲಿ ಅತಿ ಮುಖ್ಯವಾದಂಥ ವೃತ್ತಿ ಯಾವುದಾದ್ರೂ ಇದ್ರೆ ಅದು ಆರೋಗ್ಯ, ಆರೋಗ್ಯ ಕ್ಷೇತ್ರ, ಆರೋಗ್ಯ ವೃತ್ತಿ ಅಂತ ನಾವು ಹೇಳಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಮನುಷ್ಯರ ಕೊನೆಯ ಉಸಿರು ಇರುವವರೆಗೆ ಒಂದು ಸೇವೆಯನ್ನು ಮಾಡ್ತಕ್ಕಂಥ, ಜನರ ಒಂದು ಕೊನೆಯ ಉಸಿರು ಇರುವವರೆಗೆ ಸೇವೆಯನ್ನು ಮಾಡ್ತಕ್ಕಂಥ ವೃತ್ತಿ ಯಾವುದಾದ್ರೆ ಅದು ಆರೋಗ್ಯ ವೃತ್ತಿ ಅಂತ ನಾವು ಹೇಳ್ಬೇಕಾಗ್ತದೆ. ಅಂತ ಒಂದು ದೊಡ್ಡ ವೃತ್ತಿ ನಮ್ಮ ಆರೋಗ್ಯ ಇಲಾಖೆ. ಈ ಆರೋಗ್ಯ ಇಲಾಖೆ ಇರೋದ್ರಿಂದಲೇ ಇವತ್ತು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಅನೇಕ ರೋಗಗಳು, ಪೋಲಿಯೋ ಇರ್ಬೋದು, ಸ್ಮಾಲ್ ಪಾಕ್ಸ್ ಇರ್ಬೋದು, ಇಂಥ ಅನೇಕ ರೋಗಗಳು. ಹಿಂದೆ ಒಂದು ಕಾಲ ಇತ್ತು, ಆ ಊರಲ್ಲಿ ಕಾಲರ ಆದರೆ ಎಷ್ಟೋ ಜನ ತಮ್ಮ ಪ್ರಾಣ ಬಿಟ್ಟು ಕೊಡ್ತಾ ಇದ್ರು. ಆದರೆ ಅಂಥವೆಲ್ಲ ನಿಯಂತ್ರಣ ಮಾಡಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ನಮ್ಮ ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳು ಅಂತ ನಾವು ಹೇಳಬೇಕಾಗ್ತದೆ, ಎದೆ ತಟ್ಟಿ ಹೇಳಬೇಕಾಗ್ತದೆ. ಅಷ್ಟೇ ಅಲ್ಲ, ಇವತ್ತ ಸಮಾಜದ ಪಿಡುಗುಗಳಾಗಿರ್ತಕ್ಕಂಥ ಕ್ಷಯ ರೋಗ ಇರ್ಬೋದು, ಕುಷ್ಠರೋಗ ಇರ್ಬೋದು, ಮಲೇರಿಯಾ ಇರ್ಬೋದು, ಡೆಂಗು ಇರ್ಬೋದು, ಇವೆಲ್ಲ ರೋಗಗಳನ್ನು ನಿಯಂತ್ರಣದಲ್ಲಿ ಇಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವರು ನಮ್ಮ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಅಂತ ನಾವು ಹೇಳ್ಬೇಕಾಗ್ತದೆ. ಅಂತ ಒಂದು ಬಹುದೊಡ್ಡ ಜವಾಬ್ದಾರಿ ಇವತ್ತು ನಮ್ಮ ಆರೋಗ್ಯ ಇಲಾಖೆ ನಿಭಾಯಿಸ್ತಾ ಇದೆ. ಸರ್ಕಾರ ಇವತ್ತು ಹತ್ತು ಹಲವಾರು ಸುಮಾರು ನಲವತ್ತೆಂಟು ರಾಷ್ಟ್ರೀಯ ಕಾರ್ಯಕ್ರಮಗಳಿದ್ದಾವೆ. ಇವತ್ತು ಸುಮಾರು ನಲವತ್ತೆಂಟು ರಾಷ್ಟ್ರೀಯ ಕಾರ್ಯಕ್ರಮಗಳನ್ನ ಮನೆ ಮನೆಗೆ ಮುಟ್ಟಿಸ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಂತ ನಾವು ಹೇಳ್ಬೇಕಾಗ್ತದೆ. ಬರೀ ಆರೋಗ್ಯ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳು ಪ್ರಾರಂಭ ಮಾಡಿದ್ರೆ ಸಾಕಾಗೋದಿಲ್ಲ, ಆದರೆ ಅವು ಜನರ ಮನೆ ಬಾಗಿಲಿಗೆ ಮುಟ್ಟಿಸ್ತಕ್ಕಂಥದ್ದು ಬಹಳ ಬಹಳ ಅವಶ್ಯಕತೆ ಇದೆ. ಇವತ್ತಿನ ದಿವಸ ನಮ್ಮ ಒಂದು ಸಮಾಜದಲ್ಲಿ ಅತ್ಯಂತ ಸವಾಲಾಗಿರ್ತಕ್ಕಂಥದ್ದಂದ್ರೆ ಅಪೌಷ್ಟಿಕತೆ ಇರ್ಬೋದು, ಅನೇಮಿಯಾ ಇರ್ಬೋದು, ಮತ್ತು ಏನಂದ್ರೆ ಅಸಾಂಕ್ರಾಮಿಕ ರೋಗಗಳಾಗಿರ್ತಕ್ಕಂಥ ರಕ್ತದೊತ್ತಡ ಇರ್ಬೋದು, ಮತ್ತು ಸಕ್ಕರೆ ಕಾಯಿಲೆ ಇರ್ಬೋದು, ಹೃದಯ ಕಾಯಿಲೆ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಅವೆಲ್ಲ ಇವತ್ತು ನಮ್ಮ ಸಮಾಜದಲ್ಲಿ ಒಂದು ಸವಾಲಾಗಿ ಪರಿಣಮಿಸಿದೆ. ಅವೆಲ್ಲ ನಾವು ನಿಯಂತ್ರಣ ಮಾಡ್ಬೋದು. ಅದರಲ್ಲಿ ನಾವೆಲ್ಲ ನಮ್ಮೆಲ್ಲರ ಪಾತ್ರ ಬಹಳಷ್ಟಿದೆ. ದೊಡ್ಡ ಬಹಳ ದೊಡ್ಡ ಜವಾಬ್ದಾರಿ ನಮಗಿದೆ. ಅಂತ ಒಂದು ಸವಾಲನ್ನು ಎದುರಿಸಬೇಕಾದ್ರೆ ನಾವು ಅತ್ಯಂತ ಜವಾಬ್ದಾರಿಯುತವಾಗಿ ಸೇವೆಯನ್ನು ಮಾಡ್ತಕ್ಕಂಥದ್ದು ಬಹಳ ಬಹಳ ಅವಶ್ಯಕತೆ ಇದೆ. ಇವತ್ತಿನ ದಿವಸ ಈ ಎಲ್ಲ ರೋಗಗಳನ್ನು ಸಮಾಜದಲ್ಲಿ ನಾವು ಅರಿವು ಮೂಡಿಸೋ ಮುಖಾಂತರ, ಇವತ್ತು ನೋಡ್ರಿ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಅಪೌಷ್ಟಿಕತೆ ಇಡೀ ಜಗತ್ತಿನಲ್ಲಿ ಎಲ್ಲಿ ಇಲ್ಲ. ಜಾಸ್ತಿ ಅಪೌಷ್ಟಿಕತೆ ನಮ್ಮ ದೇಶದಲ್ಲಿ ಇದೆ. ಆದ್ರೆ ಯಾಕೆ ನಮ್ಮ ದೇಶದಲ್ಲಿ ಆಹಾರ ಉತ್ಪನ್ನ ಮಾಡಿರ್ತ ನಮ್ಮ ದೇಶದಲ್ಲಿ ಆಹಾರದ ಕೊರತೆ ಇಲ್ಲ. ಇಡೀ ಜಗತ್ತಿಗೆ ಆಹಾರವನ್ನು ಸರಬರಾಜು ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ದೇಶ ಯಾವುದಾದ್ರೂ ನಮ್ಮ ಭಾರತ ದೇಶ ಅಂತ ನಾವು ಹೇಳ್ಬೇಕಾಗ್ತದೆ. ಅಂತ ಒಂದು ದೇಶ ನಮ್ಮ ಭಾರತ ದೇಶ. ಆದ್ರೂ ಕೂಡ ಇಲ್ಲೇ ಅಪೌಷ್ಟಿಕತೆ ಯಾಕೆ ಜಾಸ್ತಿ ಇದೆ ಅಂತಂದ್ರೆ ಜನರಿಗೆ ಇಲ್ಲಿ ಆಹಾರದ ಕೊರತೆ ಇಲ್ಲ, ಅರಿವಿನ ಕೊರತೆ ಇದೆ ಅಂತಕ್ಕಂಥದ್ದು. ಈಗ ಗೊತ್ತಾ, ಜನರಿಗೆ ಏನು ಊಟ ಮಾಡಬೇಕು, ಎಷ್ಟು ಊಟ ಮಾಡಬೇಕು ಅಂತಕ್ಕಂಥದ್ದು ಗೊತ್ತಿಲ್ಲ. ಅದನ್ನ ತಿಳಿಸ್ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಆರೋಗ್ಯ ಇಲಾಖೆ ಆರೋಗ್ಯ ಇಲಾಖೆ ಇದೆ ಅಂತಕ್ಕಂಥದ್ದು. ನಮ್ಮ ಆರೋಗ್ಯ ಇಲಾಖೆ ಜವಾಬ್ದಾರಿ ಕೇವಲ ಚಿಕಿತ್ಸೆ ಕೊಡ್ತಕ್ಕಂಥದ್ದಲ್ಲ, ಆ ರೋಗ ಬರಲಾರ್ದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸ್ತಕ್ಕಂಥದ್ದು, ಜನರ ಬಾ ಮನೆ ಬಾಗಿಲಿಗೆ ಹೋಗಿ ಆರೋಗ್ಯದ ಬಗ್ಗೆ ಅರಿವು ಕೊಡ್ತಕ್ಕಂಥ ಬಹಳ ದೊಡ್ಡ ಜವಾಬ್ದಾರಿ ಇವತ್ತು ನಮ್ಮ ಆರೋಗ್ಯ ಇಲಾಖೆಯ ಮೇಲೆ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ತಿಳ್ಕೊಳ್ಬೇಕಾಗಿದೆ. ಅದಕ್ಕಾಗಿ ಇಂಥ ಒಂದು ಸಮಾಜಕ್ಕೆ ಸವಾಲಾಗಿರ್ತಕ್ಕಂಥ ಎಲ್ಲ ರೋಗಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದ್ರೆ ನಮ್ಮ ಆರೋಗ್ಯ ಇಲಾಖೆಗೆ ಇದೆ ಅಂತಕ್ಕಂಥದ್ದು ಅಂತಕ್ಕಂಥದ್ದು ನಾವು ತಿಳ್ಕೊಳ್ಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಸೇವೆಯಲ್ಲಿರ್ತಕ್ಕಂಥ, ನಾವು ಯಾವ ಹುದ್ದೆಯಲ್ಲಿರ್ತೀವಿ, ನಾವು ಯಾವ ಪದವಿಯನ್ನು ಪಡೆದಿರ್ತಕ್ಕಂಥದ್ದು ಪಡೆದಿರ್ತೀವಿ, ನಮ್ದು ಯಾವ್ದು ಪದವಿ ಇದೆ, ಯಾವ ಹುದ್ದೆ ಇದೆ ಅಂತಕ್ಕಂಥದ್ದು ಮುಖ್ಯ ಇಲ್ಲ. ನಮ್ಮ ಅಲ್ಲಿರ್ತಕ್ಕಂಥ ಸೇವಾ ಮನೋಭಾವನೆ ಬಹಳ ಮುಖ್ಯ ಅಂತಕ್ಕಂಥದ್ದು ನಾವು ತಿಳ್ಕೊಳ್ಬೇಕು. ಅಂತ ಒಂದು ಸೇವಾ ಮನೋಭಾವನೆಯನ್ನು ನೀವೆಲ್ಲರೂ ಬೆಳೆಸ್ಕೊಳ್ಳುವ ಮುಖಾಂತರ ಈ ಒಂದು ಸಮಾಜವನ್ನ ಅತ್ಯಂತ ಆರೋಗ್ಯವಂತ ಸಮಾಜವನ್ನಾಗಿ ನಿರ್ಮಾಣ ಮಾಡ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಅದಕ್ಕಾಗಿ ನೀವೆಲ್ಲರೂ ಈ ಒಂದು ಸಂಘಟಿತರಾಗಿ ನೀವೇನಂತಂದ್ರೆ ಇಂಥ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ನಡಿಬೇಕು. ಮತ್ತೇನಂತಂದ್ರೆ ಸಮಾಜ ಪರ ಕಾಳಜಿಯನ್ನು ನೀವು ಹೊಂದಿರಬೇಕು. ಸಮಾಜಕ್ಕೆ ಕಾಳಜಿ, ನಿಮ್ಮ ಸಂಘದ ಜೊತೆಗೆ ನಿಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡೋದಲ್ದೇನೆ ಏನಂತಂದ್ರೆ ನಾವೊಂದು ಚಾರಿಟೇಬಲ್ ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಇರ್ಬೋದು, ರಕ್ತದಾನದಂಥ ಶಿಬಿರ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತೇನಂದ್ರೆ ಆರೋಗ್ಯ ಮೇಳಗಳನ್ನು ಮಾಡುವ ಮುಖಾಂತರ ಜನರಿಗೆ ಹೆಚ್ಚು ಒಂದು ಅರಿವು ಕೊಡ್ತಕ್ಕಂಥ ಕಾರ್ಯ ಈ ನಿಮ್ಮ ಸಂಘದಿಂದ ನಡೀಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾವತ್ತೂ ಕೂಡ ನಿಮ್ಮ ಸಂಘದ ಕಾರ್ಯದ ಜೊತೆಗೆ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾಲ್ಕು ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.